ಸ್ನೇಹಿತರೆ ನಮಸ್ಕಾರ. ಗಣಪತಿ ಹಬ್ಬ ಆದಮೇಲೆ ಜೋಕುಮಾರ ಹುಡ್ತಾನೆ ಅಂತ ಒಂದು ಗ್ರಾಮೀಣ ಸೊಬಗಡಿ ಸೊಬಗಿನ ಒಂದು ವಿಶೇಷ ನಮ್ಮ ಗ್ರಾಮೀಣ ಭಾಗದಲ್ಲಿ ಆಚರಣೆ ಇದೆ. ನಾನೀಗ ನಿಮಗೆ ತೋರಿಸ್ತೀನಿ ಜೋಕುಮಾರನ ಹೊತ್ತಂಥ ಒಂದು ಮಹಿಳೆಯರು. ಇವರು ಮನೆ ಮನೆಗೆ ಹೋಗಿ ಈ ಒಂದು ಸಂದರ್ಭದಲ್ಲಿ ಮಳೆಗೋಸ್ಕರ ಪ್ರಾರ್ಥಿಸ್ತಾರೆ. ಈ ಗ್ರಾಮೀಣ ಸೊಗಡಿನ ಜಾನಪದ ಗೀತೆಗಳನ್ನು ಹಾಡ್ಕೊಂಡು ಮನೆ ಹತ್ರ ಬರ್ತಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಅಮ್ಮ ಹೇಳಿ ಅಮ್ಮ, ನಿಮ್ಮೆಲ್ಲ ಹೆಸರು ಹೇಳ್ಕೊಂತ ಹೋಗ್ರಿ.
ಬಸಮ್ರಿ.
ಹ್ಞೂ
ನಮ್ದು ಹುಲಿಗೆಮ್ಮ ರೀ.
ಬಾಲಪ್ಪ ಹುಲಿಗೆಮ್ಮ ಅಂತ ಅಡ್ರೆಸ್.
ಅಂಬಾಡಿ ಫಕೀರ್ ಅಂತ.
ನಮ್ಮದು ಹುಲಿಗೆಮ್ಮ ರೀ, ದೊಡ್ಡ ಹುಲಿಗೆಮ್ಮ ಬಾರ್ಕ್ರ.
ಹ್ಞೂ ರೀ. ಹಾಂ,
ಹ್ಞೂ, ಬಾರ್ಕ್ರ.
ಈಗ ಜೋಕುಮಾರನ ವಿಶೇಷತೆ ಅಂತಂದರೆ ಮಳೆಗಾಗಿ ಪ್ರಾರ್ಥನೆ ಮಾಡ್ತಕ್ಕಂಥ.
ಅದ ಈ ಮಳೆಗಾಗಿ ನಾವು ಹಾಡ
ಮಳೆಗಾಗಿ
ಹಾಂ,
ಆಡ್ತೀವಿ. ಹ್ಞೂ,
ಪ್ರಾರ್ಥಿಸತ್ರ ಆತನ.
ಆಯ್ತಮ್ಮ, ಆಯ್ತು.
ರೈತರ ಮಗ ರೀ ಆತ.
ಹಾಂ ನಮ್ಮ ಆಯ್ತಮ್ಮ, ಆಯ್ತಮ್ಮ.
ವರ್ಷಕ್ಕೊಂದ್ಸಲ ಹುಟ್ತಾನ,
ಏಳು ಜನ ಸರ್ ಆತನ.
ಏಳು ದಿನ ಆಡ್ತಾನ, ಎಲ್ಲ ಹಳ್ಳಿಗಳೆಲ್ಲ ಆಡ್ತಾನಮ್ಮ.
ಓಕೆ ಓಕೆ, ಆಯ್ತಮ್ಮ. ಈಗ ನಾನು ನಾಣಿಕೇರಿಯ ಒಂದು ನಮ್ಮ ಒಂದು ಭಾಗದಿಂದ, ನಾಣಿಕೇರಿಯಿಂದ ನಾವು ಬಂದಂಥ ನಾವು ಒಂದು ವಿಶೇಷವಾದಂಥ ಒಂದು ಜೋಕುಮಾರನ ಒಂದು ಹೊತ್ತು ಇವ್ರು ಮನೆ ಮನೆ ಅಡ್ಡಾಡಿ ಒಂದು ಚರಗನ ಕೊಟ್ಟು ಎಷ್ಟು ಕೊಡ್ತಾರೆ ಅಷ್ಟು ತೊಗೊತಾರೆ, ಚರಗ ಚೆಲ್ತಾರೆ, ಚರಗ ಅವ್ರಿಗೆ ಕೊಡ್ತಾರೆ, ಅವರು ಹೊಲಕ್ಕೆ ಹಾಕೋದೊಂದು ಪ್ರತೀತಿ ಇದೆ. ಓಕೆ ಅಮ್ಮ, ಈಗೆಲ್ಲ ಮಾತಾಡಿದ್ದೀನಿ, ಈಗ ಅದನ್ನೆಲ್ಲ ಪ್ರಸಾರ ಮಾಡ್ತೀನಿ. ತುಂಬ ಧನ್ಯವಾದಗಳು ತಮಗೆಲ್ಲ.
ಬಾಯ ಬಿಡುತ್ತಾನ
ಎನಯ ಮಳೆಯ ಕರಣೆ ಸಾಯಿ ಲೋಕಾನಕ ಬಾಯ ಬಿಡ್ತಾನ.
ಆಗತ್ತ ಹೋಗುತ್ತಾರನ ಕರಸಿದ ಎಳವತ್ತಿಗೆಯ ತಗಸಿದ
ಆಗೋತ ಹೋಗುತ್ತಾರನ ಕಲಸಿದ ಎಳವ ತೆಗೆಯ ತಗಸಿದ.
ಎಳವತ್ತಿಗೆಯ ತಗಸಿದ ನನ್ನ ಕೊಮರಾಗ ಎಳಿಕೊಟ್ಟಾರಳ ದಿನಗಳ.
ಎಳವ ತೆಗೆಯ ತಗಸಿದ ನನ್ನ ಕೊಮರಾಗ ಎಳಿಕೊಟ್ಟಾರ ದಿನಗಳ.
ಮಗ ನಡೆದು ಬಾಳೆಲಿಯ ಮರಿ ಮಾಡಿ ಬಾಲ್ಯರೆಲ್ಲ ಮೆರೆದಾರ.
ಬರಿ ಮಗ ನಡೆದ ಬಾಳೆಲಿಯ ಮರಿ ಮಾಡಿ ಬಾಲ್ಯರೆಲ್ಲ ಮೆರೆದ.
ಬಾಲ್ಯರೆಲ್ಲ ಮೆರೆದೇನೆ ಕೇಳ್ಯಾರ ಬಾಲುಟ್ಟಿನ ಮನೆಗೆ ಜೈ ಜಯ.
ಬಾಲ್ಯರೆಲ್ಲ ಮೆರೆದೇನೆ ಕೇಳ್ಯಾರೆ ಬಾಲುಟಿನ ಮನೆಗೆ ಜಯ ಜಯ.
ಅರೆ ಮಗ ನಡೆದು ನಿಂಬೆಲಿಯ ಮರಿ ಮಾಡಿ ರಂಬೆರೆಲ್ಲ ನನ್ನ ಕೊಮರ ದೃಷ್ಟಿ ಕರೆದು ಬೆಸಗಾಳೆ.
ಹಸಿವೆ ನಡುವೆ ಹುಟ್ಟಿದಾನೆ ನನ್ನ ಕೊಮರ ದೃಷ್ಟಿ ಕರದ ಬೆಸಗಳ.
ದೃಷ್ಟಿ ಕರೆದು ಬೆಸಗಾಳೆ ನನ್ನ ಕೊಮರಾಗ ಕೊಟ್ರು ಏಳ ದಿನಗಳ.
ದೃಷ್ಟಿ ಕರದ ಬೆಸಗಳ ನನ್ನ ಕೊಮರಾಗ ಕೊಟ್ರ ಏಳ ದಿನಗಳ.
ಕುಲನ ಕೊಯ್ದು ಕಲಕಲ್ಲ ಈಡಾಡಿದ ಎನ್ನಯ್ಯ ಮಳೆಯ ಕರುಣಿಸ.
ಕುಲನ ಕೊಯ್ದು ಕಲ್ಕಲ್ಲ ಈಡಾಡಿದ ಎನ್ನಯ್ಯ ಮಳೆಯ ಕರುಣೇಶ.
ಎನ್ನಯ್ಯ ಮಳೆಯ ಕರುಣಿಸ ಈ ಲೋಕ ಅನಕ ಬಿಡುತ್ತಾರ.
ಎನ್ನಯ ಮಳೆಯ ಕರುಣಿಸ ಈ ಲೋಕಾನ ಕೈ ಬಾಯ ಬಿಡ.
ಅಡ್ಡಡ್ಡ ಮಳಿ ಬಂದ್ ದೊಡ್ಡ ದೊಡ್ಡ ಕೆರಿ ತುಂಬಿ ಒಡ್ಡುಗಳೆಲ್ಲ ಐನಾದೆ.
ಅಡ್ಡಾಡ ಮಳೆ ಬಂದ ದೊಡ್ಡ ಕೆರೆ ತುಂಬೆ ಗೊಡುಗಳೆಲ್ಲ ಇನಾಗೆ.
ಗೊಡ್ಡುಗಳೆಲ್ಲ ಐನಾದೆ ಗೌಡರ ಶೆಡ್ಡಿಯ ಮೇಲೆ ಸಿರಿ ಬಂದ.
ಗೊಡಗಳೆಲ್ಲ ಇನಾಗೆ ಗೌಡರ ಶೆಡ್ಡಿಯ ಮೇಲೆ ಸಿರಿ ಬಂದ.
ಆಶಾಶ ಮಳಿ ಬಂದ್ ಬೀಸ್ ಬೀಸ ಕೆರಿ ತುಂಬಿ ಗೋಸುಗಳೆಲ್ಲ ಐನಾದೆ.
ಆಚಾಟ ಮಳೆ ಬಂದು ಬೀಸೆ ಕೆರೆ ತುಂಬೆ ಗೋಸುಗಳೆಲ್ಲ ಇನಾಗೆ.
ಗೋಸುಗಳೆಲ್ಲ ಐನಾದೆ ಗೌಡರ ರಾಶಿಯ ಮೇಲೆ ಸಿರಿ ಬಂದು.
ಗೊಡಗಳೆಲ್ಲ ಇನಾಗೆ ಗೌಡರ ರಾಶಿಯ ಮೇಲೆ ಸಿರಿ ಬಂದ.
ಬಲಿ ಮಗ ನಡೆದು ಬಾಳೆಲಿಯ ಮರಿ ಮಾಡಿ ಬಾಲ್ಯರೆಲ್ಲ ಮೆರೆದಾರ.
ಬಲಿ ಮಗ ನಡೆದು ಬಾಳೆಲಿಯ ಮರಿ ಮಾಡಿ ಬಾಲ್ಯರೆಲ್ಲ ಮೆರೆದ.
ಬಾಲ್ಯರೆಲ್ಲ ಮೆರದೇನೆ ಕೇಳ್ಯಾರೆ ಬಾಲುಟ್ಟಿನ ಮನೆಗೆ ಜೈ ಜೈ.
ಬಾಲ್ಯರೆಲ್ಲ ಮೆರೆದೇನೆ ಕೇಳ್ಯಾರೆ ಬಾಲುಟಿನ ಮನೆಗೆ ಜೈ ಜಯ.
ರೆಮ್ಮನ ನಡೆದು ನಿಂಬೆಲಿಯ ಮರಿ ಮಾಡಿ ರಂಬೇರೆಲ್ಲ ಮೆರೆದಾರ.
ರಮ್ಮನ ನಡೆದು ನಿಂಬೆಲಿಯ ಮರಿ ಮಾಡಿ ರಂಬೇರೆಲ್ಲ ಮೆರೆದ.
ರಂಬೇರೆಲ್ಲ ಮೆರದೇನೆ ಕೇಳ್ಯಾರೆ ಕಂದುಟ್ಟಿನ ಮನೆಗೆ ಜೈ ಜೈ.
ರಂಬೇರೆಲ್ಲ ಮೆರೆದೇನೆ ಕೇಳ್ಯಾರೆ ಕಂದುಟಿನ ಮನೆಗೆ ಜೈ ಜೈ.
ಏನಮ್ಮ ಜೋಕ್ಮಾರನ್ನ ತಗೊಂಬಂದಿದ್ರ, ಏನು ವಿಶೇಷ? ಮಳೆ ಹೆಂಗೆ, ಏನು ಕತೆ?
ರೈತರಿಗೆ ಆತ ಬೇಕೇ ಬೇಕ್ರಿ.
ಹ್ಞೂನಮ್ಮ.
ಆತ ಮಳೆ ಬೆಳೆ ಎಲ್ಲ ರೈತರ ಮಗ ಆತ.
ಹಾಂ,
ಆತ ಇದ್ರೆ ನಮ್ದೆಲ್ಲ.
ಇದು ಪ್ರತಿ ವರ್ಷ ಗಣಪತಿ ಹಬ್ಬ.
ಆದ್ಮೇಲೆ ಹುಟ್ಟದು.
ಆದ್ಮೇಲೆ ಗಣಪ
ಹಾಂ,
ಹಾಂ.
ಗಣಪನ ಹಬ್ಬ ಆದ್ಮೇಲೆ ಐದು ದಿನಕ್ಕೆ ಈತಂದು ಏಳು ದಿನ
ಹೌನಮ್ಮ. ಏಳು.
ಏಳು ದಿನ ಊರಾಗೆಲ್ಲ ಮೆರಿತಾನ್ರಿ,
ಎಲ್ಲ ಮೆರಿತಾನ, ಏಳು
ಹಾಂ.
ರೈತರಿಗೆಲ್ಲ ಅಂಬ್ಲಿ ಕೊಡ್ತಾನ.
ಊರು ಅಡ್ಡಾಡ್ತಾನ, ರೈತರಿಗೆಲ್ಲ ಅಂಬ್ಲಿ ಕೊಡ್ತಾನ.
ಹ್ಞೂ
ಇಲ್ಲೆಲ್ಲ ಹೋಗಿ ಪರಮಾತ್ಮ ಪರಮಾತ್ಮ ಅಂತೇಳಿ.
ಹ್ಮ್ ಏಳು ಹಳ್ಳಿಯಾಗ ಅಡ್ಡಾಡ್ತಾನ್ರಿ ಆತ.
ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಏಳು ಮಾದರ್ಗೆರೆ
ಲಾಸ್ಟಿಗೆ ಮದ್ರ ಏರಿಯಾಕ್ ಹೋಕನ್ರಿ.
ಹ್ಞೂ.
ಹ್ಞೂ
ಅಲ್ಲೇ ಅವ್ರು ಬಂದು ಹೊಟ್ಟೆ ಚಾಕ ಚುಸ್ತಾರ ಆತಗ.
ಹ್ಞೂ ಹ್ಞೂ ಹ್ಞೂ.
ಊರೆಲ್ಲ ಸಾಲಿ ಮಂದಿ ಇಲ್ಲಿ ಬಂದು ಏನಂತ.
ಬಂದು ಏನು
ಅಂದ
ಹಾಂ ಹಾಂ ಹಾಂ, ಇದು ಪದ್ಧತಿ.
ಅವಾಗ ಮರಣ ಒಂದ್ ಹ್ಞೂ
ಪದ್ಧತಿ.
ಅಲ್ಲಿಗೆ ಆತನ ಮರಣ ಹೊಂದ್ಯಾರ್ರಿ
ಹ್ಞೂ
ಮರಣ
ಅವ್ರು.
ಹ್ಞೂ
ಹೊಂದಿದನ್ರಿ.
ಹ್ಞೂ ರೀ.
ಆಮ್ಯಾಗ ನಾವು ಹೋಗಿ ಕೆರೆಗಾಗ್ಲಿ ಹೊಳೆಗಾಗ್ಲಿ ಬಿಟ್ಟು ಬರ್ತೀವಿ ರೀ.
ಹ್ಞೂ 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 ಹ್ಞೂ.
ಅಲ್ಲಿಗೆ ಆತ ಆತಂದು ಏಳು ದಿನ.
ಇದು ಯಾವಾಗ ಜೋಕ್ಮಾರ ಸಾಯ್ತಾರ ಅಂತಾರಲ್ಲಮ್ಮ, ಅದಾದ್ಮೇಲೆ
ಅದ
ಹಾ,
ಮಳೆ.
ಹ್ಞೂ ರೀ, ಒಂದು ಹತ್ತು
ಆತ
ಹಾಂ, ಇದು.
ಹತ್ತು ಏಳು ದಿನಕ್ಕೆ.
ಹೋಗಿ ಅಲ್ಲಿ ಪರಮಾತ್ಮ ತಾಗ ಲಬ ಲಬ ಬಾಯಿ ಹೊಯ್ಕೊಂತಾನಂತ್ರಿ.
ಮಳೆ
ಬಡವರು
ಹಾಂ,
ಬಂದಿಲ್ಲ, ಮೇವಿಲ್ಲ,
ದನ ಕರಕ್ ಮೇವಿಲ್ಲ, ಬಡವ್ರಿಗೆ ಪುಂಡಿ ಸೊಪ್ಪು ರೊಟ್ಟಿ ಸಿ ಹ್ಞೂ ಪುಂಡಿ ಸೊಪ್ಪು ರೊಟ್ಟಿ ಸಿಗಂಗಿಲ್ಲ
ಇಲ್ಲಿ ನೋಡ್ಕೊಂಡು ಹೇಳಕ್. ಹಾಂ.
ಸಿಗಂಗಿಲ್ಲ,
ಹ್ಞೂ
ಅಂದು ಹೇಳ್ತಾನಂತ್ರಿ. ಅವಾಗ ಮಳೆದೇವ ಬರ್ತಾನ.
ಬರ್ತಾನ
ಹ್ಞೂ ಹ್ಞೂ
ಹಾ,
ಒಯ್ಕೊಂತಾನಂತ ಹೋಗಿ
ಹ್ಞೂ
ಈತ ಗಾಣಪ್ಪ ಏನಿಲ್ಲ, ಕಡುಬು ಕರ್ಚಿಕಾಯಿ ತಿಂದು ಹೊಟ್ಟಿ ಮ್ಯಾಗ ಕೈ ಅಡ್ಕೊಂಡ್ ಹೋಗ್ಬಿಡ್ತಾನ ಆತ.
ಬಡವ್ರೊಳಗೆ. ಹ್ಞೂ.
ಎಲ್ಲ
ಹ್ಞೂ.
ಹಾ ಹಾ, ಆತನ್
ತಂಪಾಗೈತನ್ರಿ ಅಂತ ಹೇಳ್ತಾನ.
ಇದೊಂದು ಗ್ರಾಮೀಣದ ಒಂದು ಸೊಗಡಿನ ಕತೆ.
ಕೇ
ಈ ಥರ
ಹಾಂ ಹಾಂ.
ಹ್ಮ್ ಹ್ಮ್
ಈ ಥರ ಅವಾಗಿನ ಕಾಲದಿಂದ ಇರ್ತಕ್ಕಂಥ ಜೋಕ್ಮಾರನ್ ಅಳಿಲಾದ್ಮೇಲೆ ಮಳೆ ಬರ್ತತೆ ಅನ್ನೋದು
ಹ್ಞೂ
ಹಾ, ಮಳೆ ಬರ್ತೈತ್ರಿ.
ಒಂದು.
ಹ್ಞೂ, ಸತ್ಯ
ಹ್ಞೂ
ಹಾಂ
ಸತ್ಯ ಹೇಳತ್ತ
ಸತ್ಯವಂತ್ರಿ ಈತ, ಸುಳ್ಳು ಆತ ಈತ.
ಹಾಂ
ರೈತ್ರಿಗೆ ಭಾಷೆ ಕೊಟ್ಟಾನಂತ್ರಿ ಆತ.
ಆತ ಹೋದ್ಮೇಲೆ ಮಳೆ ಬಂದ ತಿರ್ಬೇಕ್ರಿ ಅದು.
ಹಾಂ ಹಾಂ ಹಾಂ.
ಹ್ಮ್
ಹ್ಞೂನಮ್ಮ ಹ್ಞೂನಮ್ಮ.
ಹ್ಞೂ, ಮಳೆ ಇಲ್ದ ಆತಂದ ಮಳೆ ಬೆಳೆದೆಲ್ಲ.
ಮಳೆ ಬರ್ತೈತ್ರಿ
ಹ್ಞೂ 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 ಹ್ಞೂ.
ಹಂಗಂದ.
ಮಳೆದೇವ ರೈತರ ಮಗ.
ರೈತರ ಮಗ ಆತ.
ಹ್ಞೂ.
ಜೋಕುಮಾರನ್ ಮಾಡಾದ ಮಳೆದೇವ.
ಆತಗೇನು ಕಂಡಿ ರೊಟ್ಟಿ, ಪುಂಡಿ ಸೊಪ್ಪು,
ಹ್ಞೂನಮ್ಮ.
ಇದನ್ನೆಲ್ಲ ಇಸ್ಕೊಂಡ್ ಹೋಗಿ ಎಲ್ಲ ಪ್ರತಿಯೊಬ್ರು ಹೊಲ ಇದ್ದಾರ ಉಗ್ತಾರ್ರಿ ಹೊಲಕ್ಕೆ.
ಸಂಕ್ಟಿ, ಮಜ್ಜಿಗೆ.
ಚರಗ ಉಗ್ತಾರ, ಇದು ಪದ್ಧತಿ.
ಹಾ, ಚರಗ ಉಗ್ತಾರ.
ಈಗ ನೀವು ಆ, ಇವತ್ತೆಲ್ಲ ಮನೆಗಳಿಗೆ ಹೋಗಿ ಈ ಥರ ಹಾಡಾಡಿ ಎಲ್ಲ ಅವರಿಂದ ಏನೇನು ಬರುತ್ತೆಲ್ಲ ತೊಗೊಳ್ತೀರಿ.
ಇದ ಪದ್ಧತಿ. ನಾವು ಇಸ್ಕಂತೇವ್ರಿ.
ಹಾಂ, ಚರಗ.
ನಾವು ಅದನ್ನ ಕೊಡ್ತೀವಲ್ಲ, ಅದನ್ನ ಚರಗ ಮಾಡ್ತಾರ ಅವ್ರು.
ಹ್ಞೂನಮ್ಮ, ಹ್ಞೂನಮ್ಮ.
ಚರಗ ಮಾಡಿ ಹೊಲಕ್ಕೆ ಉಗ್ತಾರೆ.
ಅವತ್ತು ಹೋಗಿ ಚರಗ ಹೋಗಿ ಅಲ್ಲಿ ಮನೆಯವರೆಲ್ಲ ಕುತ್ಕೊಂಡು ಊಟ ಮಾಡೋದು ಒಂದು ಪದ್ಧತಿ ಅದು.
ಹ್ಮ್, ಊಟ ಮಾಡಿ ಬರ್ತಾರೆ. ಹ್ಮ್.
ಈಗೆಲ್ಲ ಅದು ಭಾಳ.
ಈಗೆಲ್ಲ ಬಿಟ್ಟಾರ ಬಿಡ್ರಿ ಅಲ್ಲೇ.
ಈಗ ಬಿಟ್ಟ ಬಿಟ್ಟ ಬಿಡ್ರಿ, ಅವಾಗಿನಷ್ಟು ಇಲ್ಲ ಈಗೆಲ್ಲ.
ಹಾಂ ಹಾನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ, ಕರೆಕ್ಟ್.
ಹಂಗಲ್ಲ ಸರ್, ಅದು ಆತ ಹೆಚ್ಚೊಳಿ ಕೊಡ್ತಾನೆ ಹೊಲಕ್ಕೆ. ಬೆಳೆಗೆ ಉಗ್ತೀವಲ್ಲ ಅಂಬ್ಲಿನ, ದಿನಕ್ಕೆ ದಿನ ಚೇಂಜ್ ಆಗಿಬಿಡ್ತಾವೆ.
ಹೌದು, ಹಾಂ.
ಹ್ಞೂ.
ಹಾಂ.
ಹೆಚ್ಚೊಳಿ ಆಕೈತಿ.
ಹೌದಮ್ಮ, ಹೌದಮ್ಮ.
ಹ್ಞೂ, ಸತ್ತೋಳತ ಆತ.
ಸತ್ತೋಳತ ಪರಮಾತ್ಮ.
ಹೌದೌದು ಹೌದೌದು ಹೌದು.
ಹೇಳ ಅಡ್ಡ.